ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಸ್ವಾಗತ Ambika Nagendra vlogsಗೆ. ಇವತ್ತು ಬುಧವಾರ, ಬುಧವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟರ್ ಚಿಕನ್ ಹಾಗೇ ಬಟರ್ ನಾನ್ ಮಾಡ್ತಾಯಿದ್ದೀನಿ. ಬಟರ್ ನಾನ್ ಯಾಕೆ ಮಾಡ್ತಾಯಿದ್ದೀನಿ ಅಂದ್ರೆ ಈಸ್ಟ್ ಇಲ್ದಲೇ ತವಾ ಮೇಲೆ ಎಷ್ಟೊಂದು ಸ್ಮೂತಾಗಿ ಮಾಡ್ಬೋದು ಅಂತೇಳಿ ಮಾಡ್ತಾಯಿದ್ದೀನಿ. ಮೊಸರನ್ನ ಹಾಕಿ ಅದು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತಲೇ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ಮೊದಲಿಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಅದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಬಂದು ಬಿಡಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇದು ನಾನಿಲ್ಲಿ ನಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನು ಮಿನಿಮಮ್ ಅಂದರೆ ಎರಡು ಅವರ್ ಇಡಲೇಬೇಕು ಕಲಸಿಟ್ಟು. ಹಂಗಾಗಿ ಫಸ್ಟ್ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಅರ್ಧ ಕಪ್ನಷ್ಟು ಮೊಸರು ಹಾಕಿ ಕಾಲು ಚಮಚದಷ್ಟು ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಈಸ್ಟ್ ಬಳಸ್ದಲೇ ಈಸಿಯಾಗಿ ಮಾಡ್ಕೋಬೋದು ಇದನ್ನು ನಾನನ್ನು. ಅದಕ್ಕೆ ಕಾಲು ಚಮಚದಷ್ಟು ಬೇಕಿಂಗ್ ಸೋಡಾ ಹಾಕಿದ ಮೇಲೆ ಅರ್ಧ ಚಮಚದಷ್ಟು ಬೇಕಿಂಗ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಸ್ವಲ್ಪ ಕಮ್ಮಿ ಬೇಕು ಅಂದರೆ ಸ್ವಲ್ಪ ಕಮ್ಮಿನೇ ಹಾಕೋಬೋದು. ನಾನಿಲ್ಲಿ ಒಂದು ಚಮಚದಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಅದನ್ನು ಬೀಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಬಬಲ್ಸ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಫರ್ಮ್ಸ್ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತೇಳಿ ಅಂತ. ಈಸ್ಟ್ ಇಲ್ದಲೇ ಈಸಿಯಾಗಿ ಮಾಡ್ಕೋಬೋದು, ತವಾ ಮೇಲೆ ಆರಾಮಾಗಿ ಮಾಡ್ಕೋಬೋದು ನಾನನ್ನು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೀಟ್ ಮಾಡಬೇಕು. ಚೆನ್ನಾಗಿ ಬೀಟ್ ಮಾಡಿದಷ್ಟು ಪರ್ಮ್ಸ್ ಚೆನ್ನಾಗಿ ಬರುತ್ತೆ, ಆವಾಗ ನಾನು ಸ್ಮೂತ್ ಆಗುತ್ತೆ ಅಂತೇಳಿ ಅಂತ ಚೆನ್ನಾಗಿ ಬೀಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಇದನ್ನು ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನಾನು ಮಾಡೋಕ್ಕೆ. ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಇಷ್ಟನ್ನು ರೆಡಿ ಮಾಡಿ ನಾನು ಎತ್ತಿಡ್ತಾ ಇದ್ದೀನಿ. ಅರ್ಧ ಕೆ ಜಿ ಮೈದಾ ಹಿಟ್ಟು ನಾನಲ್ಲೇ ಜರಡಿ ಮಾಡಿ ಈ ಥರ ಬೌಲಿಗೆ ಹಾಕಿ ಇಟ್ಕೊಂಡಿದ್ದೆ. ಅದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ, ಎಲ್ಲದು ಹೊಂದ್ಕೊಳೋ ಥರ ಎಣ್ಣೆನ. ಇದಕ್ಕೆ ಕಾಂಬಿನೇಷನ್ ಆಗಿ ಬಟರ್ ಚಿಕನ್ ಮಾಡ್ತಾಯಿದ್ದೀನಿ. ಅಂದರೆ ಎರಡನ್ನೂ ಸ್ವಲ್ಪ ಪ್ರೋಸೆಸ್ ಜಾಸ್ತಿನೇ ಹಿಡಿಯುತ್ತೆ. ಆದ್ರೂ ಇವತ್ತು ಮನೆಯಲ್ಲಿ ಬರೀ ಬಟರ್ ಬಟರ್ ಅಂತೇಳಿ ಬಟರ್ ಚಿಕನ್ ಹಾಗೇ ಬಟರ್ ನಾನ್ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಮತ್ತು ಉಪ್ಪನ್ನು ಹಾಕಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವೆರಡು ಹೊಂದ್ಕೊಳೋ ರೀತಿಯಲ್ಲಿ ಇವೆರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಕಲಸಿಟ್ಕೊಂಡಿದ್ನಲ್ಲ ಮೊಸರು ಮತ್ತು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರು, ಸಕ್ಕರೆ ಹಾಕಿ ಅದನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರನೇ ಸೊ ಸ್ವಲ್ಪನೇ ಹಾಲು ಹಾಕಿ ಇದನ್ನು ನಾನು ಕಲಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಪರ್ಮ್ಸ್ ಎಷ್ಟು ಚೆನ್ನಾಗಿದೆ ಅಂತೇಳಿ ಅಂತ. ತುಂಬ ಚೆನ್ನಾಗಿ ಬಂದಿತ್ತು. ನಾನು ತುಂಬ ಪ್ರೋಸೆಸ್ ಅದಾದರೆ ತುಂಬ ಪ್ರೋಸೆಸ್ ಹಿಡಿಯುತ್ತೆ, ಇದೇನು ಅಷ್ಟೊಂದು ಪ್ರೋಸೆಸ್ ಹಿಡಿಲಿಲ್ಲ, ಆದರೂ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಈ ಬಟರ್ ನಾನು. ಈಗ ಇದಕ್ಕೆ ನಾನು ಒಂದು ಲೋಟದಷ್ಟು ಹಾಲು ತೊಗೊಂಡಿದ್ದೀನಿ. ಅದನ್ನು ಸೊ ಸ್ವಲ್ಪನೇ ಹಾಕ್ಕೊತ ನಾನು ಅದನ್ನು ಸ್ಮೂತಾಗಿ ಬರೋ ಥರ ಕಲಿಸ್ಕೊತೀನಿ. ಸೊ ಸ್ವಲ್ಪನೇ ಹಾಕಬೇಕು. ನಾನಿಲ್ಲಿ ನೀರನ್ನಂತೂ ಒಂದು ಸ್ವಲ್ಪನೇ ಆ್ಯಡ್ ಮಾಡಿಲ್ಲ, ಹಾಲಲ್ಲೇ ಇದನ್ನು ಕಲಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಸೊ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಎಷ್ಟು ಸ್ಮೂತಾಗಿ ಕಲಿಸ್ಕೊತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ ಬಟರ್ ನಾನು. ಈ ರೀತಿಯಾಗಿ ನಾನು ಈಗ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸ್ಮೂತಾಗಿ ಬರೋ ಥರ ಕಲಿಸ್ಕೊತೀನಿ. ಸ್ಮೂತಾಗಿ ಕಲಿಸ್ಕೊಂಡಿದ ತಕ್ಷಣ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ ಚೆನ್ನಾಗಿ ನಾದಬೇಕು. ನಾದ್ಬಿಟ್ಟು ಅದನ್ನು ಎತ್ತಿಡಬೇಕು. ನೋಡ್ತಾ ಇರ್ಬೋದು ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಸ್ಮೂತಾಗಿ. ಇದನ್ನು ಒಂದು ಐದು ನಿಮಿಷ ನಾದ್ತೀನಿ ಅಷ್ಟೇ ನಾನು. ಐದು ನಿಮಿಷ ನಾದಿ ಅದನ್ನು ಅದರ ಮೇಲೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಮುಚ್ಚಿಡ್ತೀನಿ. ಮಿನಿಮಮ್ ಅಂತೂ ಎರಡು ಅವರ್ ಇಡಲೇಬೇಕು. ಆಮೇಲೆ ನಿಮಗೆ ಟೈಮ್ ಇದ್ದರೆ ಬೇಕಾದ್ರೆ ನಾಲ್ಕು ಗಂಟೆ ಅಥವಾ ಆರು ಗಂಟೆ ಇಟ್ಟರು ನಡೆಯುತ್ತೆ ಇದು. ನಾನೀಗ ಎರಡು ಅವರ್ ಮಾತ್ರ ಇಡ್ತಾಯಿದ್ದೀನಿ. ಅಂದರೆ ನಾವು ತೊಗೊಂಡಿದ್ದೆ ಅಡುಗೆ ಮಾಡೋಕ್ಕೆ ಲೇಟ್ ಆಯಿತು ಪ್ರೋಸೆಸ್ಸು, ಹಂಗಾಗಿ ನಾನು ಎರಡೇ ಅವರ್ ಅಷ್ಟೇ ನಾನು ಇಡೋದು. ಅದನ್ನು ಎತ್ತಿಟ್ಟು ಬಟರ್ ಚಿಕನಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರನ್ನ ಫಸ್ಟ್ ಎತ್ತಿಡ್ತಾಯಿದ್ದೀನಿ. ನಾನು ಪ್ಯಾಕೆಟಲ್ಲೇ ಎತ್ತಿಡ್ತೀನಿ, ಯಾಕೆಂದರೆ ಅದನ್ನು ಜಾಸ್ತಿ ಬಳಸೋದಿಲ್ವ, ಹಾಗಾಗಿ ಅದು ಎಕ್ಸ್ಪೈರ್ ಆದರೆ ಗೊತ್ತಾಗುತ್ತೆ ಅಂತೇಳಿ ಅಂತ ಪ್ಯಾಕೆಟಲ್ಲೇ ಅದನ್ನು ಎತ್ತಿಡ್ತಾ ಇದ್ದೀನಿ. ಅದು ಎತ್ತಿಟ್ಟಿದ ನಂತರ ನಾನು ಆವಾಗಲೇ ಬಿಡಿಸಿಟ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ ಮತ್ತು ಶುಂಠಿನ, ಅದನ್ನು ಪೇಸ್ಟ್ ಮಾಡ್ಕೊಂಡು ಅದನ್ನು ಎತ್ತಿಟ್ಕೊತಾ ಇದ್ದೀನಿ. ಅದನ್ನು ಎತ್ತಿಟ್ಕೊಂಡು ನಾನಿಲ್ಲಿ ಚಿಕನ್ನಿಗೆ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದೂವರೆ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪನೂ ನೀರಿಲ್ದಲೇ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿಕೊಂಡು. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಹಾಗೆಯೇ ಒಂದೂವರೆ ಚಮಚದಷ್ಟು ನಾನಿಲ್ಲಿ ಖಾರದ ಪುಡಿ, ಹಾಗೆ ಒಂದು ಚಮಚದಷ್ಟು ಗರಂ ಮಸಾಲನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದೂವರೆ ಕೆ ಜಿ ಚಿಕನ್ ತಗೊಂಡಿರೋದ್ರಿಂದ ನಾನು ಒಂದೂವರೆ ಚಮಚದಷ್ಟು ಕ ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಅದಕ್ಕೆ ಅರ್ಧ ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ಅರ್ಧ ನಿಂಬೆಹಣ್ಣು ಆದ ತಕ್ಷಣ ನಾನಿಲ್ಲಿ ಮೊಸರನ್ನ ಹಾಕ್ತಾಯಿದ್ದೀನಿ. ಮೊಸರನ್ನ ಎಷ್ಟು ಹಾಕ್ತಾಯಿದ್ದೀನಿ ಅಂದರೆ ನಾಲ್ಕರಿಂದ ಒಂದು ಐದು ಚಮಚದಷ್ಟು ನಾನಿಲ್ಲಿ ಮೊಸರನ್ನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ನಾನು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮೊಸರನ್ನು ಅಥವಾ ನಿಂಬೆಹಣ್ಣು ಹಾಕೋದ್ರಿಂದ ಚಿಕನ್ ತುಂಬ ಜ್ಯೂಸಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಇವನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಎತ್ತಿಡ್ತಾಯಿದ್ದೀನಿ ನಾನು. ಇದನ್ನಂತೂ ಮಿನಿಮಮ್ ಅರ್ಧ ಗಂಟೆ ಇಟ್ಟರು ಸಾಕಾಗುತ್ತೆ. ಅರ್ಧ ಗಂಟೆ ಅಂತೂ ಇಡಲೇಬೇಕು ಚಿಕನ್ನ ಈ ರೀತಿಯಾಗಿ ಮ್ಯಾರಿನೇಟ್ ಮಾಡಿಟ್ಟು. ಈ ರೀತಿಯಾಗಿ ಮ್ಯಾರಿನೇಟ್ ಮಾಡಿಟ್ಟು ನಾನೀಗ ಎತ್ತಿಡ್ತಾಯಿದ್ದೀನಿ ನಾನು. ಬಟರ್ ಚಿಕನ್ ಅಂತೂ ನನ್ನ ಮಗಳಿಗೆ ಫೇವ್ರೆಟ್ ಡಿಶ್ಶು ಅಂತಲೇ ಹೇಳ್ಬೋದು. ಅವಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಬಟರ್ ಚಿಕನ್ನು. ಈಗ ಇದನ್ನು ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಎತ್ತಿಡ್ತಾನೆ. ಅಂದರೆ ಇಷ್ಟೊಂದೆಲ್ಲ ಮಾಡೋಷ್ಟರಲ್ಲಿ ಅದು ಆಗುತ್ತೆ ಟೈಮು ಅಂತ ಅದಕ್ಕೆ ಫಸ್ಟಿಗೆ ಇದನ್ನು ಮ್ಯಾರಿನೇಟ್ ಮಾಡಿ ಎತ್ತಿಡ್ತಾಯಿದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದನ್ನ ಮರ್ತುಬಿಟ್ಟಿದ್ದೆ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ನಾನು ಮಾಡ್ಕೊಂಡಿದ್ದೆ ಇದಕ್ಕೆ ಅಂತಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ಅದನ್ನೇ ಬ ಮರ್ತುಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ಎರಡು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಮ್ಯಾರಿನೇಟ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಮಸಾಲೆಗೆ ನಾನು ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡ್ತಾಯಿದ್ದೀನಿ. ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿ ಜೊತೆಗೆ ಆರು ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ. ನಾನಿಲ್ಲಿ ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ನೀವು ಹುಳಿ ಟೊಮೊಟೊನಾದ್ರು ತೊಗೋಬೋದು ಅಥವಾ ಸಿಹಿ ಟೊಮೊಟೊನಾದ್ರು ತೊಗೋಬೋದು. ನಾನಿಲ್ಲಿ ಹುಳಿ ಟೊಮೊಟೊ ಇತ್ತು ಅಂತ ನಾನು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ಈಗ ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ಕಟ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನೀವು ಈ ರೀತಿನಾರ ಕಟ್ ಮಾಡ್ಕೋಬೋದು, ಇಲ್ಲ ಸಣ್ಣಕ್ಕಾದ್ರೂ ಕಟ್ ಮಾಡ್ಕೋಬೋದು. ನಾನು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಟೊಮೊಟೊನೂ ಅಷ್ಟೇ ಆರು ತೊಗೊಂಡಿದ್ದೀನಿ ಅಷ್ಟೇ ನಾನು ಮೀಡಿಯಮ್ ಸೈಜಿನ ಟೊಮೊಟೊನ. ಅದನ್ನು ಕಣ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣದು ಅಲ್ಲ ಅಥವಾ ತೀರಾ ದೊಡ್ಡದೆಲ್ಲ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ಫಸ್ಟು ಒಂದು ಬಾಣಲಿನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಅದನ್ನು ಸ್ಮೂತಾಗಿ ಬರೋ ಥರ ನಾನೀಗ ಅದನ್ನು ಹುರ್ಕೊತಾ ಇದ್ದೀನಿ. ಫಸ್ಟ್ ಇದನ್ನು ಹುರ್ಕೊಂಡಿದ ನಂತರ ಆಮೇಲೆ ಟೊಮೊಟೊ ಹಾಕಿ ಫ್ರೈ ಮಾಡೋಣ ಅಂತೇಳಿ ಫಸ್ಟ್ ಈರುಳ್ಳಿನ ಹುರ್ಕೊತಾ ಇದ್ದೀನಿ. ಇದು ಸಾಫ್ಟ್ ಆದಮೇಲೆ ನಾನು ಟೊಮೊಟೊ ಹಾಕಿ ಫ್ರೈ ಮಾಡೋಣ ಅಂತೇಳಿ ಅಂದ್ಕೊಂಡು ಇದು ಸಾಫ್ಟ್ ಆದ ತಕ್ಷಣ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಟೊಮೊಟೊ ಹಾಕಿ ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ಬ ಫ್ರೈ ಮಾಡಿದ್ರೆ ಅದು ಬೇಗನೆ ಫ್ರೈ ಆಗುತ್ತೆ ಅಂತಲೇ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತಿದ್ದೀನಿ ಅಷ್ಟೇ. ಒಂದು ಪಿಂಚಷ್ಟು ಸಾಲ್ಟ್ ಹಾಕಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ ನಾನು. ಅದನ್ನು ಫ್ರೈ ಮಾಡಿದ ನಂತರ ನಾನೊಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೆ. ಅದನ್ನು ಹಾಕಿ ಈಗ ನಾನು ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ವಾಶ್ ಮಾಡಿಕೊಂಡು ಒಂದು ಐದು ನಿಮಿಷ ನೆನೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಸ್ಮೂತಾಗಿ ಗ್ರೈಂಡ್ ಆಗುತ್ತೆ. ನಾನು ಟೈಮ್ ಇರಲಿಲ್ಲ, ಹಾಗಾಗಿ ಹಾಗೆ ವಾ ತೊಳೆದು ಇಟ್ಟಿದ್ದೆ. ಅದನ್ನು ಹಾಕಿ ಈಗ ನಾನೀಗ ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಖಾರದ ಪುಡಿನೇ ಹಾಕೋಬೋದು. ನನಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಕಲರ್ ಬರುತ್ತೆ ಅಂತೇಳಿ ಅಂತ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇವೆಲ್ಲ ಹಾಕಿ ಚೆನ್ನಾಗಿ ನಾನೀಗ ಫ್ರೈ ಮಾಡ್ತಾಯಿದ್ದೀನಿ. ಇವೆಲ್ಲನ ಹಾಕಿ ಫ್ರೈ ಮಾಡಿದ ನಂತರ ಆವಾಗಲೇ ಬಿಡಿಸಿಟ್ಕೊಂಡಿದ್ದಂತಹ ಶುಂಠಿ ಬೆಳ್ಳುಳ್ಳಿ ಅಂದರೆ ಪೇಸ್ಟ್ ಮಾಡೋಕ್ಕೆ ಅಂತ ಬಿಡಿಸ್ಕೊಂಡಿದ್ನಲ್ಲ, ಆವಾಗ ಒಂದು ಸ್ವಲ್ಪ ಎತ್ತಿಟ್ಟಿದ್ದೆ. ಅಂದರೆ ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ, ಒಂದು ಎರಡು ಇಂಚಷ್ಟು ಶುಂಠಿನೂ ಎತ್ತಿಟ್ಕೊಂಡಿದ್ದೆ. ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಎರಡು ಇಂಚಷ್ಟು ಚಕ್ಕೆ, ಒಂದು ಎರಡೇ ಎರಡು ಲವಂಗ ಹಾಕಿ ಅವನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಒಂದು ಮೂರು ಸ್ಪೂನಷ್ಟು ನಾನಿಲ್ಲಿ ಗೋಡಂಬಿ ಹಾಕ್ತಾಯಿದ್ದೀನಿ. ನೀವು ಮೂರು ಸ್ಪೂನಾರ ಹಾಕ್ಬೋದು ಅಥವಾ ಎರಡು ಸ್ಪೂನಾರ ಹಾಕ್ಬೋದು. ಗೋಡಂಬಿ ಎಷ್ಟು ಹಾಕಿದ್ರೂ ತಿಕ್ನೆಸ್ ಚೆನ್ನಾಗಿರುತ್ತೆ ಹಾಗೂ ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳಿ ಅಂತ ನಾನಿಲ್ಲಿ ಮೂರು ಸ್ಪೂನಷ್ಟು ನಾನಿಲ್ಲಿ ಗೋಡಂಬಿನ ಹಾಕ್ತಾಯಿದ್ದೀನಿ. ಇವನ್ನೆಲ್ಲ ಹಾಕಿ ನಾನೀಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ಬೇಯಿಸ್ತೀನಿ. ಯಾಕಂದರೆ ಚೆನ್ನಾಗಿ ಗ್ರೈಂಡ್ ಆಗುತ್ತೆ ಸ್ಮೂತಾಗಿ ಅಂತೇಳಿ ಅಂತ ಒಂದು ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ನಾನಿಲ್ಲಿ ಬೇಯಿಸ್ತಾ ಇದ್ದೀನಿ. ಆವಾಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೋದು ಅಂತೇಳಿ ಇವನ್ನೆಲ್ಲ ಹಾಕಿ ನಾನೀಗ ಹತ್ತು ನಿಮಿಷ ಬೇಯಿಸ್ತಾ ಇದ್ದೀನಿ. ಬೇಯಿಸಿದ ನಂತರ ಸ್ಟವ್ ಆಫ್ ಮಾಡಿ ಅದನ್ನು ಕೂಲಾಗಕ್ಕೆ ಬಿಡ್ತೀನಿ. ಅದನ್ನು ಕೂಲಾಗಲಿ, ಅಷ್ಟೊತ್ತಿಗೆ ಬಾಕಿ ಕೆಲಸ ಐತಲ್ಲ ಅದನ್ನು ಮುಗಿಸ್ಕೊಳ್ಳೋಣ ಅಂತ ಇದನ್ನು ಕೂಲಾಗಕ್ಕೆ ಬಿಡ್ತೀನಿ. ಅಷ್ಟೊತ್ತಿಗೆ ಚಿಕನ್ ಮ್ಯಾರಿನೇಟ್ ಮಾಡಿಟ್ಟು ಅರ್ಧ ಗಂಟೆ ಮೇಲಾಗಿತ್ತು. ಅದನ್ನು ಹಾಫ್ ಬಾಯ್ಲ್ ಮಾಡಬೇಕಲ್ವ, ಅದಕ್ಕೆ ಹಾಫ್ ಬಾಯ್ಲ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕಿ ಒಂದು ಎರಡು ಸ್ಪೂನಷ್ಟು ಬೆಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಬೇಕಾದ್ರೆ ಎಣ್ಣೆಯಲ್ಲೇ ಹಾಫ್ ಬಾಯ್ಲ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬೆಣ್ಣೆನೂ ಹಾಕ್ತಾಯಿದ್ದೀನಿ ಬಟರ್ ಚಿಕನ್ ಆಗಿರೋದಕ್ಕೆ. ಬೆಣ್ಣೆ ಅಂತೂ ಮನೆಯಲ್ಲೇ ತೆಗ್ದಿರೋ ಬೆಣ್ಣೆ ತುಂಬ ಚೆನ್ನಾಗಿತ್ತು. ಈಗ ಬೆಣ್ಣೆನೂ ಹಾಕಿ ಅದು ಕರಗಿದ ನಂತರ ನಾನಿಲ್ಲಿ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ನ ಒಂದೊಂದೇ ಹಾಕ್ತಾಯಿದ್ದೀನಿ. ನೀವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೋದು, ಆದರೆ ನಾನು ಮನೇಲಿ ಬೆಣ್ಣೆನೂ ಇರೋದಕ್ಕೆ ಇದು ಬಟರ್ ಚಿಕನ್ ಆಗಿರೋದ್ರಿಂದನೂ ಎಣ್ಣೆ ಬೆಣ್ಣೆ ಎರಡೂ ಹಾಕಿ ಮಾಡೋಣ ಅಂತೇಳಿ ಬಟರ್ನೂ ಹಾಕಿ ಈಗ ಫ್ರೈ ಮಾಡ್ತಾಯಿದ್ದೀನಿ. ಈಗ ಒಂದನ್ನೇ ಒಂದನ್ನೇ ಹಾಕಿ ಎಲ್ಲನೂ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ರಿಸ್ಪಿಯಾಗಿ ಬರೋ ಥರ ಫ್ರೈ ಮಾಡ್ಕೊಂಡ್ರು ಬಟರ್ ಚಿಕನ್ ತುಂಬಾ ಚೆನ್ನಾಗಿರುತ್ತೆ ತಿನ್ನುವಾಗ.
ಹಾಗಾಗಿ ನಾನಾದರೆ ಟೈಮ್ ಇರಲಿಲ್ಲಲ್ಲ, ನಾವು ಡಿನ್ನರೆಲ್ಲ ಲೇಟಾಗಿತ್ತು ಸ್ಟಾರ್ಟ್ ಮಾಡೋದು ಅಂತೇಳಿ. ಅಂದರೆ ಪ್ರೋಸೆಸ್ ತುಂಬಾ ಇರುತ್ತೆ, ಬಟರ್ ಚಿಕನಿಗೂ ಪ್ರೋಸೆಸ್ ಇದೆ, ಹಾಗೆ ಬಟರ್ ನಾನಿಗೂ ತು ಪ್ರೋಸೆಸ್ ಇದೆ. ಜಾಸ್ತಿ ಇಲ್ಲ ಅಂದರೂ ಸ್ವಲ್ಪನಾದರೂ ಬಟರ್ ನಾನಿಗೆ ಪ್ರೋಸೆಸ್ ಇದೆ. ಹಾಗಾಗಿ ನಾನು ಕ್ರಿಸ್ಪಿಯಾಗಿ ಬರೋ ಥರ ಏನು ಜಾಸ್ತಿ ಫ್ರೈ ಮಾಡ್ಕೊಳ್ಳಿಲ್ಲ. ಸೊ ಸ್ವಲ್ಪನೇ ಹಾಫ್ ಬಾಯಲಂತೂ ಮಾಡಿಕೊಂಡೆ. ಅದನ್ನು ಇಟ್ಬಿಟ್ಟು ಈಗ ನಾನು ಅಲ್ಲಿ ಸ್ವಲ್ಪ ಬೇಗ ಆಗಲಿ ಅಂತ ಸ್ವಲ್ಪ ಲಿಡ್ ಮುಚ್ಚಿಬಿಟ್ಟೆ. ಇಲ್ಲಿ ಹಾಲಿನ ಕೆನೆ ತೆಗಿತಾ ಇದ್ದೀನಿ, ಯಾಕಂದರೆ ಕ್ರೀಮ್ ಬೇಕಲ್ವ, ಹಾಗಾಗಿ ಹಾಲಿನ ಕೆನೆನ ಕಾಯಿಸಿ ಚೆನ್ನಾಗಿ ಅದನ್ನು ತೆಗಿತಾ ಇದ್ದೀನಿ. ತೆಗೆದು ಕ್ರೀಮು ರೆಡಿ ಮಾಡ್ಕೊಳ್ಳೋಣ ಅಂತ ಹಾಲಿನ ಕೆನೆನೂ ತೆಗಿತಾ ಇದ್ದೀನಿ. ಅಂದರೆ ಡಿನ್ನರಿಗೆ ಲೇಟಾಗಿ ನಾವು ಸ್ಟಾರ್ಟ್ ಮಾಡಿದ್ವಿ ಅಂದರೆ ಬಟರ್ ಚಿಕನ್ನು ಮತ್ತು ಚಪಾತಿ ಅಂತ ನಾವು ಅಂದ್ಕೊಂಡ್ವಿ. ಬಟರ್ ಚಿಕನಿಗೆ ಬಟರ್ ನಾನೇ ಚೆನ್ನಾಗಿರುತ್ತೆ ಅಂತ ಅನಿಸಿ ನಾನೀಗ ಬಟರ್ ಚಿಕನಿಗೆ ಬಟರ್ ನಾನೇ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದೊಂದೇ ಪ್ರೋಸೆಸ್ನ ಮಾಡ್ಕೊತ ಈಗ ಅಡುಗೆನ ಮಾಡ್ತಾಯಿದ್ದೀನಿ. ಈಗ ಇದು ಬೇಗನೆ ಬಾಯ್ಲ್ ಆಗಿತ್ತು, ಯಾಕಂದರೆ ನಾವು ಲಿಡ್ ಮುಚ್ಚಿದ್ವಲ್ಲ, ಹಾಗಾಗಿ ಇದನ್ನು ಈಗ ಇನ್ನೊಂದು ಕಡೆ ಟರ್ನ್ ಮಾಡ್ಕೊಂಡು ಅದನ್ನು ಬಾಯ್ಲ್ ಮಾಡ್ಕೊಳ್ಳೋಣ ಅಂತೇಳಿ ಅಂತ ಇದನ್ನು ಈಗ ಟರ್ನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಬಾಯ್ಲ್ ಆಗಿದೆ ಸೊ ಸ್ವಲ್ಪನೇ, ಇನ್ನು ಸ್ವಲ್ಪ ಬಾಯ್ಲಾದರೆ ಇನ್ನೂ ಚೆನ್ನಾಗಿರುತ್ತೆ. ಬ ಅಂದರೆ ಚಿಕನ್ ಬಟರ್ ಚಿಕನಲ್ಲಿ ತಿನ್ನುವಾಗ ಈ ರೀತಿಯಾಗಿ ಬಾಯ್ಲ್ ಮಾಡಿಕೊಂಡು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಒಂದೊಂದು ಸ್ವಲ್ಪನೇ ಹಾಕ್ಕೊಂಡು ನಾನು ಟೂ ಟೈಮ್ ತ್ರೀ ಟೈಮ್ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದೇ ಸಲ ಹಾಕೋಕ್ಕಾಗಲಿಲ್ಲ ಒಂದೂವರೆ ಕೆ ಜಿ ಚಿಕನನ್ನು. ಸೊ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿಯಾಗಿ ನಾನೀಗ ಬಾಯ್ಲ್ ಮಾಡ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಏನಂದರೆ ಏನಾದರೂ ತಿನ್ನಬೇಕು ಅಂದರೆ ಟೈಮ್ ಎಷ್ಟಾರ ಆಗಿರಲಿ, ಎಷ್ಟೊತ್ತಾರ ಆಗಲಿ, ಎಷ್ಟು ಟೈಮಾರ ಹಿಡೀಲಿ, ಅದು ತಿನ್ನಬೇಕು ಅನ್ನಿಸ್ದಾಗ ಅದನ್ನು ಮಾಡ್ಕೊಂಡು ತಿಂದುಬಿಡ್ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಬಟರ್ ಚಿಕನಿಗೆ ಬಟರ್ನೇ ಮಾಡ್ಕೋಬೇಕು ಅಂತೇಳಿ ಇದನ್ನು ಈಗ ನಾನು ಮಾಡ್ಕೊತಾ ಇದ್ದೀನಿ. ಇದನ್ನು ಹಾಗೆ ಎತ್ತಿಟ್ಕೊಂಡು ಈಗ ಮತ್ತೊಂದು ಟ್ರಿಪ್ ಹಾಕ್ತಾ ಇದ್ದೀನಿ ನಾನು. ಮತ್ತೆ ಫ್ರೈ ಮಾಡ್ಕೊಳೋಣ, ಹಾಫ್ ಬಾಯ್ಲ್ ಮಾಡ್ಕೊಳೋಣ ಅಂತೇಳಿ ಹಾಕ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಅಷ್ಟೊತ್ತಿಗೆ ಮಸಾಲೆನ ತಣ್ಣಗಾಗಿರುತ್ತೆ ನೋಡಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಇದನ್ನು ಹಾಕ್ಬಿಟ್ಟು ಆ ಕಡೆಗೂ ಹೋಗ್ತೀನಿ. ಹಂಗೆ ಅಂದರೆ ಆ ಸ್ಟವ್ ಮೇಲೆ ನೋಡ್ತೀನಿ ಇದು ತಣ್ಣಗಾಗಿದೆಯಾ ಅಂತೇಳಿ ಅಂತ. ಇನ್ನು ಆ ಕಡೆ ಮಸಾಲೆನೂ ಸ್ವಲ್ಪ ತಣ್ಣಗಾಗಿತ್ತು, ಫ್ರೈ ಮಾಡ್ಕೊಂಡಿರೋಂಥ ಮಸಾಲೆ, ಅದನ್ನು ಈಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಸೆಕೆಂಡ್ ಟ್ರಿಪ್ಪಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಆದರೆ ಅದು ಚೆನ್ನಾಗಿ ಪೇಸ್ಟ್ ಆಗಲ್ಲ, ಅಂದರೆ ನೈಸಾಗಿ ಬರೋಲ್ಲ ಅಂತೇಳಿ ಅಂತ ಅದನ್ನು ಸೆಕೆಂಡ್ ಟ್ರಿಪ್ಪಲ್ಲಿ ನೈಸಾಗಿ ಅದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡು ಬಂದು ಅದನ್ನು ಒಂದು ಬೌಲಿಗೆ ಎತ್ತಿಡ್ತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು ಮಸಾಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಅಂತ. ಇನ್ನು ಚಿಕನ್ನು ಸಹ ಬಾಯ್ಲೆಲ್ಲ ಆಗಿತ್ತು, ಅದನ್ನು ಲಾಸ್ಟ್ ಟ್ರಿಪ್ ಹಾಕಿದ್ದೆ. ಇದನ್ನು ಸಹ ಒಂದು ಬೌಲಿಗೆ ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಕ್ರಿಸ್ಪಿಯಾಗಿ ಬರೋ ಥರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ನಮಗದು ತುಂಬಾ ಇಷ್ಟ ಆಗುತ್ತೆ. ನಿಮಗೆ ಬೇಕಿದ್ರೆ ಇದೇ ರೀತಿ ಸ್ವಲ್ಪ ಸಾಕು ಹಾಫ್ ಬಾಯಲ್ಲು ಅಂತಂದರೆ ಈ ರೀತಿಯಾಗಿ ಮಾಡ್ಕೋಬೋದು. ಸ್ವಲ್ಪ ಟೈಮ್ ಇದ್ದರೆ ಬೇಕಾದ್ರೆ ಆ ರೀತಿಯೇ ಆಗು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಒಂದು ಕಡಾಯಿಗೆ ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕಿ ಒಂದು ಮೂರು ಚಮಚ ಬೆಣ್ಣೆ ಹಾಕ್ತಾ ಇದ್ದೀನಿ. ಪ್ರೋಸೆಸ್ ತುಂಬಾ ಹಿಡೀತು ಬಟರ್ ನಾನಿಂದು ಮತ್ತು ಬಟರ್ ಚಿಕನಿಂದು. ಊಟ ಎಲ್ಲ ಮುಗಿಸ್ಕೊಳ್ಳೋತ್ತಿಗೆ ತುಂಬ ಲೇಟೇ ಆಗೋಯಿತು. ಅಂದರೆ ನಾವು ಲೇಟಾಗಿ ಸ್ಟಾರ್ಟ್ ಮಾಡಿದ್ವಲ್ಲ, ಹಂಗಾಗಿ ಸ್ವಲ್ಪ ಲೇಟಾಗಿ ಆಯಿತು. ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಬೇಗನೆ ಆಗೋಗುತ್ತೆ ನಮಗೆ. ಅಂದರೆ ಪ್ಲಾನಿಂಗ್ ಇದ್ದಿದ್ದು ಬರೀ ಚಪಾತಿ ಮತ್ತು ಬಟರ್ ಚಿಕನು ಅಂತೇಳಿ ಅಂತ. ಹಾಗಾಗಿ ನಾವು ಬಟರ್ ಚಿಕನ್ ಮಾತ್ರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಚಪಾತಿ ಜೊತೆ ಬೇಡ, ಬಟರ್ ನಾನ್ ಜೊತೆಗೆ ಮಾಡೋಣ, ಮೊಸರು ಜೊತೆ ಯಾಕೆ ಮಾಡ್ತೀಯಲ್ಲ ಅದನ್ನೇ ಮಾಡು ಅಂತ ಮಕ್ಕಳೆಲ್ಲ ಫೋರ್ಸ್ ಮಾಡಿದ್ದಕ್ಕೆ ಆಯಿತು ಬಟರ್ ಚಿಕನು ಬಟರ್ ನಾನು ಮಾಡೋಣ ಅಂತೇಳಿ ರೆಡಿ ಮಾಡಿಕೊಂಡು ಬಟರ್ ನಾನ್ ಮಾಡ್ತಾಯಿದ್ದೀನಿ, ಬಟರ್ ಚಿಕನ್ ಮಾಡ್ತಾಯಿದ್ದೀನಿ. ಅಂದರೆ ಈಸ್ಟ್ ಹಾಕಿ ಬಟರ್ ನಾನ್ ಮಾಡೋದಾಗಿದ್ದರೆ ಅದು ತುಂಬಾ ಪ್ರೋಸೆಸ್ ತಗೊಳುತ್ತೆ, ಇದಕ್ಕೇನು ಅಷ್ಟೊಂದು ಪ್ರೋಸೆಸ್ ತೊಗೊಳೋದಿಲ್ಲ ಅಂಥೇಳಿ ಸರಿ ಆಯಿತು ಬಟರ್ ಚಿಕನ್ ಜೊತೆಗೆ ಬಟರ್ ನಾನೇ ಮಾಡ್ತೀನಿ ಅಂತೇಳಿ ಅಂತ ಇದನ್ನು ಮಾಡ್ತಾಯಿದ್ದೀನಿ ಇವಾಗ. ಈಗ ಎಣ್ಣೆ ಬೆಣ್ಣೆ ಬಿಸಿ ಆದಮೇಲೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಮೂರು ಚಮಚ ಅಚ್ಕಾರದ ಪುಡಿ ಹಾಗೆ ಪಲಾವ್ ಎಲೆ ಒಂದು ಎರಡು ಚಕ್ಕೆನ ಹಾಕ್ಬಿಟ್ಟು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದ ನಂತರ ಸ್ವಲ್ಪ ಎಣ್ಣೆಲೇ ಫ್ರೈ ಮಾಡಿದ ನಂತರ ಆಮೇಲೆ ರುಬ್ಬಿಟ್ಟಿರುವಂಥ ಮಿಶ್ರಣನ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಬೇಗ ಅದನ್ನು ಹೊಂದ್ಕೊಳೋ ಥರವ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು ಬಟರ್ ಚಿಕನು ಅಂತಲೇ ಹೇಳ್ಬೋದು. ಕಲರ್ ಆಗಲಿ ಯಾವುದಾಗಲಿ ತುಂಬ ಚೆನ್ನಾಗಿ ಬಂದಿತ್ತು ಬಟರ್ ಚಿಕನು. ಅದಕ್ಕೀಗ ಈಗ ನಾನು ಪುಡಿಗಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಧನಿಯಾ ಪುಡಿ, ಹಾಗೆಯೇ ಒಂದು ಚಮಚದಷ್ಟು ಗರಂ ಮಸಾಲ, ಹಾಗೆ ಅರ್ಧ ಚಮಚದಷ್ಟು ನಾನಿಲ್ಲಿ ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಇವನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಪುಡಿಗಳನ್ನ ಮುಂಚೆನೇ ಹಾಕಿ, ಅಂದರೆ ಮಸಾಲ ಗ್ರೈಂಡ್ ಮಾಡೋಕ್ಕೆ ಅಂತ ಇದು ಮಾಡ್ತೀವಲ್ಲ ಆವಾಗಲೇ ಎಲ್ಲ ಹಾಕಿ ಗ್ರೈಂಡ್ ಮಾಡ್ಕೋಬೋದು, ಅಥವಾ ಇವಾಗಲೂ ಹಾಕೋಬೋದು. ಹಾಗಾಗಿ ನಾನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಆವಾಗಲೂ ಹಾಕಿ ಗ್ರೈಂಡ್ ಮಾಡ್ಕೋಬೋದು, ಇವಾಗ ಹಾಕಿ ಸಹ ಮಿಕ್ಸ್ ಮಾಡ್ಬೋದು. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ ನಂತರ ನಾನೀಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಆವಾಗೆಲ್ಲ ಉಪ್ಪು ಹಾಕಿದ್ದೀನಿ, ನೋಡ್ಕೊಂಡು ಉಪ್ಪು ಹಾಕಬೇಕು. ಇವನ್ನೆಲ್ಲ ಹಾಕಿ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಉಪ್ಪನ್ನು ಹಾಕಿ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ ನಂತರ ಕನ್ಸಿಸ್ಟೆನ್ಸಿ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನಾವೀಗ ನೀರು ಹಾಕೊತಾ ಇದ್ದೀನಿ. ಅಂದರೆ ತೀರಾ ನೀರು ಹಾಕಿ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಇದು ಬಟರ್ ಚಿಕನ್ನು. ಈಗ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಮಿಕ್ಸಿ ಜಾರಲ್ಲಿ ನೀರಿತ್ತಲ್ಲ ಅದನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ನಿಮಗೆ ಎಷ್ಟು ಹದ ಬೇಕೋ ಅದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಏಕ್ದಮ್ ನೀರು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಾರ್ದಲ್ವ, ಅದಕ್ಕೆ ನೋಡ್ತಾಯಿದ್ದೀನಿ ಮಿಕ್ಸ್ ಮಾಡ್ತಾ ಮಾಡ್ತಾ ಎಷ್ಟು ನೀರು ಹಾಕಿದ್ರೆ ಯಾವ ಹದಕ್ಕೆ ಬರುತ್ತೆ ಅಂತೇಳಿ ಅಂತ. ಈ ಹದಕ್ಕೆ ಬಂದಾಗ ಸಾಕು ಅನ್ನಿಸ್ದಾಗ ನಾನು ಅದನ್ನು ಕ್ಲೋ ನಿಡ್ ಕ್ಲೋಸ್ ಮಾಡ್ತೀನಿ. ನೋಡಿ ಈಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ನಾನು ನಿಡ್ ಕ್ಲೋಸ್ ಮಾಡ್ತೀನಿ, ಸಾಕು ಈ ಹದಕ್ಕೆ ಬಂದರೆ ಅಂತೇಳಿ ಅಂತ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಂಥವ್ರಿಗಾದರೂ ಇಷ್ಟ ಆಗುತ್ತೆ ಬಟರ್ ಚಿಕನ್ನು. ಅದು ಬಟರ್ ರೆಸಿಪಿ ಆಗಿರೋದಕ್ಕೂ ಅದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಹದಕ್ಕೆ ಬಂದಾಗ ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಬಂದಮೇಲೆ ಚಿಕನ್ ಹಾಕಿದ್ರಾಯ್ತು ಅಂತೇಳಿ ಈಗ ಅದನ್ನು ಕುದಿ ಬಂದಮೇಲೆ ನಾನೀಗ ಚಿಕನ್ ಹಾಕ್ತಾಯಿದ್ದೀನಿ. ಈಗೆಲ್ಲ ಚಿಕನ್ನು ಹಾಕಿ ನಾನು ಅದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಆವಾಗಲೇ ರೆಡಿ ಮಾಡ್ಕೊಂಡಿದ್ನಲ್ಲ ಹಾಲಿನ ಕೆನೆಯಲ್ಲಿ ತೆಗೆದು ಕ್ರೀಮ್ನ ಅದನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ಚಿಕನು ಮತ್ತು ಗ್ರೇವಿನೂ. ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾನು ಹಾಲಿನ ಕೆನೆದು ಅದೇ ಕ್ರೀಮ್ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಫ್ರೆಶ್ ಕ್ರೀಮ್ ಇದ್ದರೆ ಅದನ್ನೇ ಹಾಕ್ಬೋದು, ಸ್ಟೋರಲ್ಲಿ ತಂದಿದ್ದು. ನಾನು ಮನೆಯಲ್ಲೇ ರೆಡಿ ಮಾಡಿಕೊಂಡು ಕ್ರೀಮ್ನ ಹಾಕ್ತಾಯಿದ್ದೀನಿ ನಾನು. ಇದನ್ನು ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ ನಾನು.
ಮಿಕ್ಸ್ ಕೊಟ್ಟು ಒಂದು ಕುದಿನ ಕುದಿಸ್ತೀನಿ ನಾನು ಇದನ್ನು. ಒಂದು ಐದು ನಿಮಿಷ ಕುದಿಸಿದ್ರೆ ಆಗೋಯಿತು ಅಂತಲೇ. ಗ್ರೇವಿನೂ ಕುದಿಸಿರ್ತೀವಿ, ಹಾಗೆಯೇ ಚಿಕನನ್ನು ಸಹ ಹಾಫ್ ಬಾಯ್ಲ್ ಮಾಡ್ಕೊಂಡಿರ್ತೀವಲ್ಲ, ಒಂದು ಕುದಿಸಿದ್ರೆ ಸಾಕಾಗುತ್ತೆ ಅಂತೇಳಿ ಒಂದು ಐದು ನಿಮಿಷ ಕುದಿಸ್ತೀನಿ ಲಿಡ್ ಮುಚ್ಚಿ. ಅಷ್ಟೊತ್ತಿಗೆ ಇಲ್ಲಿ ನಾನಿಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಮೂತಾಗಿ ಬಂದಿತ್ತು ಹಿಟ್ಟು ಮಾತ್ರ, ತುಂಬ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಎಷ್ಟೊಂದು ಸ್ಮೂತಾಗಿದೆ ಅಂತ ಹಿಟ್ಟು. ಅಷ್ಟೊತ್ತಿಗೆ ಬಿಲ್ಲೆನೂ ಮಾಡ್ಕೊಳ್ಳೋಣ, ಅದು ಸ್ವಲ್ಪ ಕುದಿಯುತ್ತೆ, ಆವಾಗ ಕಸೂರಿ ಮೇಥಿ ಹಾಕಿದ್ರೆ ಆಯಿತು ಅಂತೇಳಿ ಅಂತ ಇಲ್ಲಿ ಬಿಲ್ಲೆಗಳನ್ನು ಸಹ ರೆಡಿ ಮಾಡ್ಕೊತಾರೆ. ಅಂದರೆ ಉಂಡೆ ಮಾಡ್ಕೊತಾ ಇದ್ದೀನಿ ಚಪಾತಿಗೆ ಎಷ್ಟೆಷ್ಟು ಬೇಕೋ ಅಷ್ಟಕ್ಕೆ. ಸ್ವಲ್ಪ ದಪ್ಪವಾಗೇ ಮಾಡ್ಕೋಬೇಕು ಇದು ಬಟರ್ನ. ನನಗೆ ಸ್ವಲ್ಪ ದಪ್ಪವಾಗಿ ಉಂಡೆಗಳು ಮಾಡ್ಕೊತಾ ಇದ್ದೀನಿ. ಅದು ಉಂಡೆ ಮಾಡಿಕೊಂಡು ಇದು ಚೆನ್ನಾಗಿ ಕುದೀತು, ಒಂದೆರಡು ಕುದಿ. ಇದಕ್ಕೂ ಕಸೂರಿ ಮೇಥಿ ಹಾಕಿ ಒಂದು ಕುದಿ ಕುದಿಸಿ ಆಫ್ ಮಾಡೋಣ ಸ್ಟವ್ ಅಂತ ಇದಕ್ಕೂ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಈ ಥರ ಕಸೂರಿ ಮೇಥಿ ಹಾಕಿ ಒಂದು ಸ್ವಲ್ಪ ಟರ್ನ್ ಮಾಡಿದ್ರೆ ಒಂದು ಕುದಿ ಕುದಿಸಿದ್ರೆ ರೆಡಿ ಆಯಿತು ಅಂತಲೇ ಬಟರ್ ಚಿಕನ್ನು. ಅಂದರೆ ಜಾಸ್ತಿ ಬ ಕಸೂರಿ ಮೇಥಿನ ಹಾಕ್ಬಾರ್ದು, ಒಂದು ಚಮಚ ಹಾಕಿದ್ರೆ ಸಾಕು, ಜಾಸ್ತಿ ಹಾಕಿದ್ರೆ ಅದು ಕಹಿ ಆಗಿಬಿಡುತ್ತೆ. ಹಾಗಾಗಿ ಈಗ ನಾನು ಇದನ್ನು ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಒಂದು ಸಲ ಮಿಕ್ಸ್ ಕೊಟ್ಟು ಒಂದು ಎರಡು ನಿಮಿಷ ಬೇಯಿಸಿದ್ರೆ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಬಟರ್ ಚಿಕನ್ನು ತುಂಬ ರುಚಿಯಾಗಿ ಬಂದಿತ್ತು, ತುಂಬಾ ಅದ್ಭುತವಾಗಿ ಬಂದಿತ್ತು. ಕಲರ್ ಆಗಲಿ ಯಾವುದಾಗಲಿ ಯಾವುದು ಚೆನ್ನಾಗಿ ಚೆನ್ನಾಗಿಲ್ಲ ಅಂತ ಹೇಳೋಗೆ ಇಲ್ಲ, ಆ ರೀತಿಯಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತೇಳಿ ಅಂತ. ಈಗ ಅದು ರೆಡಿ ಆಯಿತು. ಅದನ್ನು ಸ್ಟವ್ ಆಫ್ ಮಾಡಿ ಈಗ ಅತ್ಲಾಗೆ ಬಟರ್ ನಾನು ಮಾಡೋಣ ಅಂತೇಳಿ ಅಂತ ಬಟರ್ ನಾನಿಗೂ ಎಲ್ಲ ಎದ್ದು ಲಟ್ಟಿಸ್ತಾ ಇದ್ದೀನಿ, ಅಂದರೆ ಉಜ್ಜುತ್ತಾ ಇದ್ದೀನಿ. ಚಪಾತಿ ರೀತಿಯಲ್ಲಿ ಇದನ್ನು ಲಟ್ಟಿಸ್ಬಿಟ್ಟು ಆಮೇಲೆ ಓವೆನ್ ಅಂದರೆ ನಾನ್ ಥರ ಲಟ್ಟಿಸಿದ್ರೆ ರೆಡಿ ಆಯಿತು ಅಂತಲೇ ಹೇಳ್ಬೋದು ಬಟರ್ ನಾನು. ಅದ್ರ ಮೇಲೆ ಕಪ್ಪು ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ವಾಶ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೆ ಅದನ್ನು ಸ್ವಲ್ಪ ಲಟ್ಟಿಸ್ಬೇಕು, ಅದು ಉದುರಬಾರ್ದು. ಆ ರೀತಿಯಾಗಿ ಲಟ್ಟಿಸಿ ಸ್ಟವ್ ತವ ಮೇಲೆ ಹಾಕಿದ್ರೆ ರೆಡಿ ಆಯಿತು ಅಂತಲೇ ಹೇಳ್ಬೋದು ಬಟರ್ ನಾನನ್ನು. ಈ ರೀತಿಯಾಗಿ ಉಜ್ಜೋಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಚಪಾತಿ ಥರ ಉಜ್ಜಿಬಿಟ್ಟು ಆಮೇಲೆ ಕೈಯಲ್ಲೇ ಈ ರೀತಿಯಾಗಿ ಆ ಕಡೆ ತುದಿ ಈ ಕಡೆ ತುದಿನೂ ಎಕ್ಸ್ಪೆಂಡ್ ಮಾಡಿಬಿಟ್ಟು ಮತ್ತೊಂದು ಸಲ ಲಟ್ಟಿಸಿದ್ರೆ ಈಸಿಯಾಗಿ ಅದನ್ನು ಲಟ್ಟಿಸ್ಬೋದು ಬಟರ್ ನಾನ. ನಾನೀಗ ತವಾ ಮೇಲೆ ಬೇಯಿಸ್ತಾ ಇದ್ದೀನಿ ನಾನನ್ನು. ಇದನ್ನು ತುಂಬ ಈಸಿಯಾಗಿ ಮಾಡ್ಕೋಬೋದು ಈ ನಾನನ್ನು, ಅಂದರೆ ಮೊಸರಲ್ಲೇ ಮಾಡ್ಕೋಬೋದು, ಬೇಕಿಂಗ್ ಪೌಡ್ರು ಬೇಕಿಂಗ್ ಸೋಡಾ ಹಾಕ್ಕೊಂಡು ಈಸ್ಟ್ ಇಲ್ದಲೆ. ಹಾಗೆಯೇ ತವೆ ಮೇಲೆ ಬೇಯಿಸ್ಬೋದು ಇದನ್ನು, ಏನು ಅದೇ ಬೇಕು ಅನ್ನೋದೇನಿಲ್ಲ. ಅಂದರೆ ಮತ್ತು ಅದನ್ನು ಹಂಚಲ್ಲಿ ಅಂಟಿಸಿ ಆಮೇಲೆ ಉಲ್ಟಾ ಅದನ್ನು ಬೇಯಿಸಬೇಕು ಅನ್ನೋದೇನಿಲ್ಲ. ಆರಾಮಾಗಿ ತವಾ ಮೇಲೆ ಎರಡು ಸೈಡು ಬೇಯಿಸ್ಕೊಂಡು ಅದ್ರ ಮೇಲೆ ಬಿಸಿ ಬಿಸಿ ಇದ್ದಾಗಲೇ ಬೆಣ್ಣೆ ಹಚ್ಚಿದ್ರೆ ರೆಡಿ ಆಯಿತು ಅಂತಲೇ ಹೇಳ್ಬೋದು ಬಟರ್ ನಾನು. ಅಂದರೆ ಸ್ವಲ್ಪ ದಪ್ಪವಾಗಿ ಇದನ್ನು ಲಟ್ಟಿಸ್ಬೇಕು, ತೆಳುವಾಗಿ ಲಟ್ಟಿಸ್ಬಾರ್ದು. ಆವಾಗ ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ ಅದನ್ನು ಲಟ್ಟಿಸುವಾಗ. ಆದರೆ ಈ ರೀತಿಯಾಗಿ ಚಪಾತಿ ಥರ ಲಟ್ಟಿಸ್ಬಿಟ್ಟು ಆಮೇಲೆ ಎಕ್ಸ್ಪೆಂಡ್ ಮಾಡಿದ್ರೆ ಆ ಕಡೆ ಸೈಡು ಈ ಕಡೆ ಸೈಡು ಆ ತುದಿ ಈ ತುದಿನ ಆರಾಮಾಗಿ ಲಟ್ಟಿಸ್ಬೋದು ಬಟರ್ ನಾನು. ಈಗ ನಾನು ಬಿಸಿ ಬಿಸಿ ಇದ್ದಾಗಲೇ ನಾನು ಅದಕ್ಕೆ ಮತ್ತೆ ಬಟರ್ ಹಚ್ಚುತ್ತಾ ಇದ್ದೀನಿ. ಬಿಸಿ ಬಿಸಿ ಇದ್ದಾಗಲೇ ಬಟರ್ ಹಚ್ಬಿಡಬೇಕು ಇದನ್ನು ತವಾ ಮೇಲೆ ಇದ್ದಂಗೆ. ತವಾದಿಂದ ತೆಗೆದ ತಕ್ಷಣವೇ ಈ ಥರ ಬಟರ್ ಹಚ್ಚಿದ್ರೆ ರೆಡಿ ಆಯಿತು ಅಂತಲೇ ಹೇಳ್ಬೋದು ಬಟರ್ ನಾನು. ಇದೇ ರೀತಿಯಾಗಿ ಇನ್ನೊಂದನ್ನು ಸಹ ನಾನು ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಚೆನ್ನಾಗಿ ಅದನ್ನು ಪ್ರೆಸ್ ಮಾಡಿ ಉಜ್ಜಿ ಅದನ್ನು ಈ ಥರ ನಾನ್ ಆಕಾರಕ್ಕೆ ತೊಗೊಂಬಂದು ಅದ್ರ ಮೇಲೆಲ್ಲ ಎಳ್ಳಾಕಿ ಕೊತ್ತಂಬರಿ ಸೊಪ್ಪಾಕಿ ಮತ್ತೆ ಅದ್ರ ಮೇಲೆ ಅದನ್ನು ಲಟ್ಟಿಸಿದ್ರೆ ರೆಡಿ ಆಯಿತು ಅಂತ ಹೇಳ್ಬೋದು ಬಟರ್ ನಾನು.
ಈ ಬಟರ್ ನಾನ್ ಆಗಲಿ ಬಟರ್ ಚಿಕನ್ ಆಗಲಿ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತೇಳಿ ಕಾಮೆಂಟ್ ಮಾಡಿ. ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು ಬಟರ್ ನಾನು, ತವಾ ಮೇಲೆ ಆರಾಮಾಗೆ ಬೇಯಿಸ್ಕೋಬೋದು. ನೀವು ಇದ್ದ ಕಡೆ ಈಸ್ಟ್ ಸಿಗಲ್ಲ ಅಂದರೆ ಈ ರೀತಿಯಲ್ಲಿ ಮೊಸರಲ್ಲೇ ಆರಾಮಾಗಿ ಮಾಡ್ಕೋಬೋದು. ತುಂಬ ಈಸಿಯಾಗೆ ಮಾಡ್ಕೋಬೋದು. ಉಜ್ಜುವಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದು ಬಿಟ್ಟರೆ ತುಂಬ ಈಸಿಯಾಗಿ ಮಾಡ್ಕೋಬೋದು ಬಟರ್ ನಾನು. ತುಂಬ ಸಾಫ್ಟಾಗಂತೂ ಬಂದಿತ್ತು ಬಟರ್ ನಾನು. ಈಗ ಇದನ್ನು ಸಹ ನಾನು ಮಾಡ್ತಾಯಿದ್ದೀನಿ. ಎರಡನ್ನೂ ಬೇಯಿಸಿ ಎರಡಕ್ಕೂ ನಾನೀಗ ಬೆಣ್ಣೆ ಹಚ್ಚುತ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ರಿ, ಲಟ್ಟಿಸುವಾಗ ಅಷ್ಟೇ ಉಜ್ಜುವಾಗ ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಬಟರ್ ನಾನು. ಈಗ ಬಟರ್ ಚಿಕನು ರೆಡಿ ಆಯಿತು, ಬಟರ್ ನಾನು ಸಹ ರೆಡಿ ಆಯಿತು. ಬಟರ್ ಚಿಕನ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಕಲರ್ಫುಲ್ಲಾಗಿ. ಅಂತಂದರೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಹಂಗಾಗಿ ಎಷ್ಟೊಂದು ಚೆನ್ನಾಗಿ ರೆಡ್ ಕಲರಾಗಿ ಕಾಣಿಸ್ತಿದೆ ಅಂತೇಳಿ ಅಂತ. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಬೇಡ ಅಂದರೆ ಖಾರದ ಪುಡಿನ ಹಾಕಿ ಸಹ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಕಲರಿಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೆ, ಹಾಗಾಗಿ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಅದ್ಭುತವಾಗಿ ಬಂದಿತ್ತು ಬಟರ್ ಚಿಕನ್ನು. ನೋಡೋದಕ್ಕೆ ಅಂತಲ್ಲ, ತಿನ್ನೋದಕ್ಕೂ ಸಹ ಅಷ್ಟೇ ಚೆನ್ನಾಗಿತ್ತು. ರೆಡಿ ಆಯಿತು ಬಟರ್ ಚಿಕನು. ಹಾಗೆ ನಾನು ಸಹ ಅಷ್ಟೇ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ನೋಡ್ತಿರ್ಬೋದು ನಾನು ಸಹ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ತುಂಬ ಚೆನ್ನಾಗಿ ಸ್ಮೂತಾಗಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆಯೇ ಹೇಗೆ ಬಂದಿದೆ ಅಂತೇಳಿ ಕಾಮೆಂಟ್ ಮಾಡಿ. ನೋಡ್ತಿರ್ಬೋದು ನಾನು ಎಷ್ಟೊಂದು ಸ್ಮೂತಾಗಿ ಬಂದಿದೆ ಅಂತ. ನೋಡಿ ನೀವೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ ಅಂತ. ತುಂಬ ಸ್ಮೂತಾಗಿ ಬಂದಿತ್ತು ಬಟರ್ ನಾನು, ಬಟರ್ ಚಿಕನ್ ಅಂತೂ ತುಂಬ ಚೆನ್ನಾಗಿತ್ತು. ಇದೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.